ನಾನು ಮಾತಾಡ್ತಾ ಇಲ್ವಲ್ಲ, ನಾನು ಏನು ಮಾತಾಡ್ತಾ ಇಲ್ಲ.
ಸರ್ ನೀವು ಜಗಳ ಆಮೇಲೆ ಆಡಿ, ಅವ್ರನ್ನ ಬಿದ್ದಿರೋರನ್ನ ಸ್ವಲ್ಪ ಎತ್ತಿ.
ಹೇಳ್ತಾ ಇದ್ದೀನಲ್ಲ ಸರ್, ಏನಾಗಿದೆ ಅಂತ ಯಾಕೆ ಅಷ್ಟು ಮಾತಾಡ್ತಾ ಇದ್ದೀರಾ?
ಸ್ಟಾರ್ಟಿಂಗ್ನಲ್ಲಿ ನಮ್ಮ ಲೂಲು ಮಾಲ್ ಅಂದರೆ ಏನು ಡಿಫ್ರೆಂಟಾಗಿ ಹೆಸರಿಟ್ಟಿದ್ದಾರೆ ಅಂತ ಅಂದ್ಕೊಂಡ್ವಿ, ಬಟ್ ಇಷ್ಟು ಫೇಮಸ್ ಆಗುತ್ತೆ ಅಂದ್ಕೊಂಡಿರಲಿಲ್ಲ. ಲೂಲು ಹೈಪರ್ ಮಾರ್ಕೆಟ್. ಓಹೋ, ರೋಡ್ಗಳು ಇಲ್ಲಿ ಮಾತ್ರ ಈ ಕಡೆ ರೋಡ್ ರೆಡಿ ಮಾಡಿಲ್ಲ ಗುರು, ಆ ಕಡೆ ಏನಾದ್ರು ಸ್ವಲ್ಪ ಡ್ಯಾಮೇಜ್ ಆಯಿತು ಅಂದರೆ ಇಮಿಡಿಯೇಟ್ ನೈಟ್ ನೈಟೇ ರೆಡಿ ಆಗಿಬಿಡುತ್ತೆ ರೋಡು. ಅಷ್ಟು ಸಪೋರ್ಟಿವ್ ಇದೆ, ಸಪೋರ್ಟ್ ಆಗಿದ್ದಾರೆ ನಮ್ಮ ಗೌರ್ಮೆಂಟವರು. ಇಲ್ಲಂತೂ ಸ್ಟ್ರೈಟು ಮೆಜೆಸ್ಟಿಕ್ಕಲ್ಲಿ ಜಾಮ್ ಆಗೋಲ್ಲ, ಇಲ್ಲೊಂದು ಕಡೆ ಜಾಮ್ ಆಗ್ತೆ ನಡುವೆ. ಲೆಫ್ಟಲ್ಲಿ ಹೋಗಬೇಕು. ಇವ್ ನೋಡು ಮೊಬೈಲು, ಏನು ಗುರು, ಸ್ವಲ್ಪ ಗಾಡಿ ಸೈಡಲ್ಲಿ ಹಾಕ್ಬಿಟ್ಟು ಮೊಬೈಲಲ್ಲಿ ಮಾತ್ಕೊಂಡು ಮಾತಾಡ್ಕೊಂಡು ಹೋದರೆ ಆಗುತ್ತೆ. ಓಹೋ, ಇನ್ನು ಇಷ್ಟೊಂದು ಓ ಓಹೋ ಹೋ ಹೋ. ಏ ಏನು ಗುರು ಇದು, ಆಕ್ಸಿಡೆಂಟ್ ಆಗೋಗಿದೆ. ಲೂಲು ಮಾಲ್ ಹತ್ರ ಸ್ವಲ್ಪ ಗಾಬರಿ ಇಲ್ಲಿ. ಸ್ಟ್ರೈಟ್ ಮೆಜೆಸ್ಟಿಕ್ ಹೋಗ್ತಾರೆ, ಸ್ವಲ್ಪ ಕೆಲವೊಂದು ಸಲ ಮಾರ್ಕೆಟ್ಗೆ ಹೋಗೋರು, ಮಾಗಡಿ ರೋಡ್ಗೆ ಹೋಗೋರು ಸಡನ್ನಾಗಿ ರೈಟ್ ತೊಗೊಬಿಡ್ತಾರೆ. ಸೊ ಇಲ್ಲಿ ಸ್ವಲ್ಪ ಡೇಂಜರ್ ಇದೆ, ಸ್ವಲ್ಪ ನೋಡ್ಕೊಂಡು ನಿಧಾನಕ್ಕೆ ಓಡಿಸಿ ಗಾಡಿ ಓಡಿಸೋರು. ಏನೋ ಆಗಿದೆ ಗುರು, ಪಾಪ ಕೂತ್ಕೊಂಡ್ಬಿಟ್ಟಿದ್ದಾರೆ.
ನಾನು ತೆಗಿತಾ ಇದ್ದೀನಿ ತಾನೇ,
ಅವರು ಗಾಯ ಅವ್ರನ್ನ ಹೆಲ್ಮೆಟ್ ತೆಗೆದ್ಬಿಡಿ ಆರಾಮಾಗಿ.
ತಲೆಗೇನಿಲ್ಲ ಸರ್, ಸ್ವಲ್ಪ ಟ್ರೀಟ್ಮೆಂಟ್.
ನೀವು ಗಾಡಿ ಹತ್ಕೊಳ್ಳಿ, ಗಾಡಿ ಮುಂದೆ ಬರಲ್ಲ, ಅದು ಗಾಡಿ ಸೈಡ್ ಹಾಕ್ಬಿಟ್ಟು.
ಏನಾಗಿದೆ ಫಸ್ಟ್ ಗಾಡಿ ಏನಾಗಿದೆ ನಿಮಗೆ?
ಲಕ್ಷಾಂತರ ರೂಪಾಯಿ ಕೆಲಸ ಆಗಿದೆ, ಕೆಲಸ ಆಗ್ಬೇಕಿದೆ.
ಸರ್ ಇವಾಗ ನಾನು ಕೇಳ್ತಾ ಇದ್ದೀನಲ್ಲ ಸರ್, ಏನಾಗಿದೆ ಅಂತ ಯಾಕೆ ಅಷ್ಟು ಮಾತಾಡ್ತಾ
ಯೋಚನೆ ಮಾಡಯ್ಯ.
ಬನ್ನಿ ಅಣ್ಣ ಕೂತ್ಕೊಳ್ಳಿ, ಗಾಡಿ ಸೈಡ್ ಹಾಕ್ಬಿಟ್ಟು ಕೀ ಎತ್ಕೊಳ್ಳಿ. ಸ್ವಲ್ಪ ಡಾ ಫಸ್ಟ್ ಹಾಸ್ಪಿಟಲ್ ತೋರಿಸಿ, ಗಾಡಿ ಇಲ್ಲೇ ಇರುತ್ತೆ, ತಲೆ ಕೆಡ್ಸ್ಕೊಂಡು ಹೋಗಿ.
ಬಾಣ ಬಾಣ ಈ ಸೈಡ್ ಹಾಕೋಣ.
ಏನಿದೆ ಅದು ಮಾಡೋದು ಬಿಟ್ಟು ಇಲ್ದಿರ ಮಾತಾಡ್ಕೊಂಡು ಕೂತ್ಕೊಳ್ಳಿ. ನ್ಯೂಟ್ರಲ್ ಹಾಕ್ಬಿಟ್ಟು ಆ ಕಡೆ ಬಿಟ್ಬಿಡಿ ಸರ್ ಸ್ವಲ್ಪ. ಇರುಗುರು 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 ಇರುಗುರು.
ಲಾಕ್ ಹಾಕ್ಬಿಡಿ ಅಣ್ಣ, ಅಷ್ಟೇ ಅಷ್ಟೇ ಬಿಡಿ. ಲಾಕ್ ಹಾಕ್ಬಿಟ್ಟು ಕೀ ಕೊಟ್ಬಿಡಿ ಅಷ್ಟೇ ಅವ್ರಿಗೆ.
ಅಲ್ವಾ? ಆಮೇಲೆ ಅವ್ರು ನೋಡ್ಕೊಳ್ಳಿ.
ಇಲ್ಲ ಇಲ್ಲ, ಪ್ರೆಸ್ ಮಾಡಿ ಹಿಂದೆ ಆಗ್ತಿಲ್ವಾ?
ಸಾಕಾಗಲ್ಲ ಬಿಡಿ. ಆಯ್ತು ಆಯ್ತು.
ಹ್ಞೂ ಇರೋದು ಮಾತಾಡಿದ್ರೆ ಸುಮ್ಮನೆ ಮತ್ತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಕೂತ ಬನ್ನಿ.
ಹಾಂ, ಮಾತಾಡ್ತಾನೆ ಇರ್ತಾರೆ.
ಗಾಡಿ ಎಲ್ಲ ಮುಂದೆ ಸ್ಕ್ರ್ಯಾಪ್ ಆಗಿಬಿಟ್ಟಿದೆ. ಸೊ ತುಂಬ ಜಾರ್ಕೊಂಡು ಬಂದು ಬಿದ್ದಿದ್ದಾರೆ. ಸದ್ಯ ಡಿವೈಡರ್ಗೆ ಬಂದೇನು ಗುದ್ಕೊಂಡಿಲ್ಲ. ಹೆಲ್ಮೆಟ್ ಕೂಡ ಹಾಕಿದ್ದಾರೆ ನೋಡಿ. ಹೆಲ್ಮೆಟ್ ಎಷ್ಟು ಇಂಪಾರ್ಟೆಂಟ್ ಅಂತ. ಸೊ ಗಾಡಿಗಳು ಹೋಗ್ಬೇಕಾದ್ರೆ ದಯವಿಟ್ಟು ನೋಡ್ಕೊಂಡು ಹೋಗಿ. ಓಹೋ, ಎಲೆಕ್ಟ್ರಿಕಾ ಇದು? ಸೊ ದಯವಿಟ್ಟು ಎಲ್ಲರೂ ಗಾಡಿಗಳಲ್ಲಿ ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗಿ, ಹುಷಾರಾಗಿ ಹೋಗಿ, ಸೇಫಾಗಿ ಹೋಗಿ ಅಂತ ಹೇಳ್ತಾ ಸೊ ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಏಕೆಂದರೆ ನಾವು ಕರೆಕ್ಟಾಗಿ ಹೋದರೂ ಕೆಲವೊಂದು ಸಲ ಬೇರೆಯವರಿಂದ ಲೈಕ್ ಆ್ಯಕ್ಸಿಡೆಂಟ್ಗಳಾಗ್ತಾ ಇರುತ್ತೆ. ಇಲ್ಲ ಬೇರೆಯವ್ರು ಕರೆಕ್ಟಾಗಿ ಹೋಗ್ತಿದ್ರು ನಾವು ಕೆಲವೊಂದು ಸಲ ಕಾನ್ಸಂಟ್ರೇಟ್ ಮಾಡಲಿಲ್ಲ ಅಂದರೆ ಆ್ಯಕ್ಸಿಡೆಂಟ್ಗಳಾಗ್ತಾ ಇರುತ್ತೆ. ದಯವಿಟ್ಟು ಎಲ್ಲರೂ ನೋಡಿಕೊಂಡು ಗಾಡಿ ಓಡಿಸಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.